ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಊರಿಂದ ಅಮ್ಮ ಬಂದಿದ್ದಾರೆ. ದೀಪಾವಳಿಗೆ ಏನೇನು ಸ್ಪೆಷಲ್ ತಂದಿದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ತೆಗಿತಾ ಇದ್ದೀನಿ ನೋಡಿ ನಾನು. ಬಹುಶಃ ಅದು ಬುತ್ತಿದೆ ಅನಿಸುತ್ತೆ. ಇದು ಏನಂತ ಓಪನ್ ಮಾಡಿ ನೋಡೋಣ ಬನ್ನಿ ಈಗ. ನೋಡಿ, ಇಲ್ಲಿ ನಮ್ಮಮ್ಮ ಇನ್ನೂ ಕೂಡ ಊರಿಂದ ಬಂದರೆ ಈ ಥರ ಬುತ್ತಿ ತರ್ತಾರೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಈ ತರಹ ಬುತ್ತಿ ತರ್ತಾರೆ ನೋಡಿ. ಬಹುಶಃ ಚಪಾತಿ ಹಾಗೂ ಪಲ್ಯ ಏನಿದೆ ಅಂತ ನೋಡೋಣ ಬನ್ನಿ. ಪಕ್ಕದಲ್ಲಿರೋದು ರವೆ ಉಂಡೆ ಅನಿಸುತ್ತೆ. ಈಗ ನೋಡಿ, ಇಲ್ಲಿ ಮಾದ್ಲಿಯನ್ನು ಮಾಡ್ಕೊಂಬಂದಿದ್ದಾಳೆ ಅಮ್ಮ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಮಾದ್ಲಿಯನ್ನು ತೆಗಿತಾ ಇದ್ದೀನಿ ನೋಡಿ. ನೆಕ್ಸ್ಟು ಏನು ತಂದಿದ್ದಾರೆ ಅಂತ ನೋಡೋಣ ಬನ್ನಿ. ರವೆ ಲಾಡು ನೋಡಿ, ಇಲ್ಲಿ ರವೆ ಲಾಡು ತಂದಿದ್ದಾರೆ ಹಾಗೂ ಪಕ್ಕದಲ್ಲಿ ನಿಂಬೆಕಾಯಿ ಅನಿಸುತ್ತೆ ಇದು ನೋಡಿ. ಬುತ್ತಿ ಬಿಚ್ಚಿ ಏನೇನು ತಂದಾರಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಮಾದ್ಲಿ, ಹುಳಬಾಣ, ರವೆ ಲಾಡು ಹಾಗೂ ಚಪಾತಿ, ಜುನುಕದ ವಡೆ ಹಾಗೂ ತೊಗರಿಬೇಳೆ ಪಲ್ಯ. ಪಕ್ಕದಲ್ಲಿ ಮತ್ತೊಂದೇನೋ ಕಾಣಿಸುತ್ತೆ ನೋಡಿ, ಬಿಚ್ಚೋಣ ಬನ್ನಿ. ಬ್ರೆಡ್ಡು ಬಿಸ್ಕೆಟು ತಂದಿದ್ದಾರೆ ನೋಡಿ. ಇಲ್ಲಿ ನಮ್ಮಮ್ಮ ಪ್ರೀತಿಯಿಂದ ಈ ತರಹ ಊರಿಂದ ಈ ಎಲ್ಲ ತಿನಿಸುಗಳನ್ನ ತಂದಿದ್ದಾರೆ ನೋಡಿ. ಇನ್ನೊಂದು ಕ್ಯಾರಿ ಬ್ಯಾಗಲ್ಲಿ ಸ್ಪೆಷಲ್ ಸಜ್ಜಿ ರೊಟ್ಟಿ ಹಾಗೂ ಶೇಂಗಾದ ಹಿಂಡಿಯನ್ನು ಅಮ್ಮ ತಂದಿದ್ದಾಳೆ. ನಮ್ಮಲ್ಲಿ ದೀಪಾವಳಿ ಸಮಯದಲ್ಲಿ 5 ದಿನ ರೊಟ್ಟಿಯನ್ನು ಮಾಡೋದಿಲ್ಲ, ಹೀಗಾಗಿ ಸಜ್ಜಿ ರೊಟ್ಟಿಯನ್ನು ಈ ಥರ ಮುಂಚಿತವಾಗಿ ಮಾಡಿಟ್ಟಿರ್ತಾರೆ. ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.